ನಗರಸಭೆ ವತಿಯಿಂದ ನಗರದಲ್ಲಿ ಮಾಸ್ಕ್ ಧರಿಸದೆ ಬೇಜವಾಬ್ದಾರಿಯಿಂದ ಓಡಾಡುವ ಸಾರ್ವಜನಿಕರಿಗೆ ದಂಡ ವಸೂಲಿ. ನಗರಸಭಾ ಕಾರ್ಯಾಲಯ ಮುಳಬಾಗಿಲು ಪೌರಾಯುಕ್ತರ ವಿ ಶ್ರೀಧರ್ ಅವರ ಆದೇಶದಂತೆ ಇಂದು ನಗರಸಭಾ ವ್ಯಾಪ್ತಿಯಲ್ಲಿ ಮಾಸ್ಕ್ ಧರಿಸದೆ ಬೇಜವಾಬ್ದಾರಿಯಿಂದ ಓಡಾಡುವ ಸಾರ್ವಜನಿಕರಿಗೆ ದಂಡ ವಿಧಿಸಲಾಯಿತು ಹಾಗೂ ಉಚಿತವಾಗಿ ಮಾಸ್ಕ್ ಅನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನೋಡಲ್ ಅಭಿಯಂತರಾದ ಡಾಕ್ಟರ್ ಸುನಿಲ್ ಕುಮಾರ್, ಕಿರಿಯ ಆರೋಗ್ಯ ನಿರೀಕ್ಷಕರಾದ ಮರಿಯಾ, ಸಿಬ್ಬಂದಿ ವರ್ಗದವರಾದ ಸುಬ್ರಮಣಿ, ಸತೀಶ್, ವಿಜಯಲಕ್ಷ್ಮಿ, ಪ್ರಿಯಾಂಕಾ ಹಾಜರಿ. ಇದೇ ಮೊದಲ ಬಾರಿಗೆ ಸೈನಿಕರಂತೆ ಪಥಸಂಚಲನ ನಡೆಸಲು ನಗರಸಭಾ ಪೌರ ಕಾರ್ಮಿಕರಿಗೆ ತರಬೇತಿ. ಈ ಬಾರಿ ಗಣರಾಜ್ಯೋತ್ಸವದ ಪಥಸಂಚಲನದಲ್ಲಿ ಪೌರಕಾರ್ಮಿಕರಿಗೂ ಕೂಡ ಪಥಸಂಚಲನಕ್ಕೆ ಅವಕಾಶ ನೀಡಲಾಗಿದೆ. ಮುಳಬಾಗಿಲು ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಪೌರಕಾರ್ಮಿಕರಿಗೆ ಪಥಸಂಚಲನಕ್ಕೆ ತರಬೇತಿಯನ್ನು ನೀಡಲಾಗುತ್ತಿದೆ. ಸೈನಿಕರಂತೆ ಪೌರಕಾರ್ಮಿಕರು ಸಹ ಪ್ರತಿದಿನ ಬೆಳಗ್ಗೆ ಎದ್ದು ನಗರವನ್ನು ಸ್ವಚ್ಛ ಮಾಡುತ್ತಾರೆ. ಹಾಗಾಗಿ ಇದೇ ಮೊದಲ ಬಾರಿಗೆ ಗಣರಾಜ್ಯೋತ್ಸವದಲ್ಲಿ ಪೌರಕಾರ್ಮಿಕರಿಂದ ಪಥಸಂಚಲನ ಮಾಡಿಸಲಾಗುತ್ತಿದೆ.
ಕೈಗಳ ಎತ್ತಬಾರ್ದು. आगे से पीछे वोट, बस दाहिने वोट, आगे से बाएं वोट, कदम का स्वरूप कर left right left right left right left right left right, ಕೈ ಬಿಟ್ಟು left right left right left right left right. ಅದೇ ಕ್ರಿಯೆ ಮುಂದಿನ ದಾರಿಗೆ ಬರ್ಬೇಕು. ಕೈ ಲೆಫ್ಟ್ ರೈಟ್ ಲೆಫ್ಟ್ ರೈಟ್. ಏಕೆ ಎಡಗಾಲ ಎಡಗಾಲ.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.